ಸದ್ಯಕ್ಕೆ ರಾಜ್ಯಕ್ಕೆ ಮಳೆ ತರುವ ವಾಯುಭಾರ ಕುಸಿತ ಅಥವಾ ಚಂಡಮಾರುತ ಲಕ್ಷಣಗಳಿಲ್ಲ. ಹೀಗಾಗಿ ತೇವಾಂಶ ಏರಿಕೆ ಆದರೆ ಮಾತ್ರ ಮಳೆಯಾಗಲಿದೆ. ಬೇಸಿಗೆ ಮಳೆಯ ಅಬ್ಬರ ಇನ್ನು ಕೆಲವು ದಿನಗಳ ಕಾಲ ಮುಂದುವರಿಯುವ ಸಾಧ್ಯತೆ ಬಹಳಷ್ಟಿದೆ. ಕರಾವಳಿ ಸೇರಿದಂತೆ ಮಲೆನಾಡು ರಾಜ್ಯದ ಬಹುಭಾಗಗಳಲ್ಲಿ ಬೇಸಿಗೆ ಮಳೆ ಮುಂದಿನ ನಾಲ್ಕೈದು ದಿನಗಳ ಕಾಲ ಸುರಿಯುವ ಸಾಧ್ಯತೆ ಇದೆ.
ರಾಜ್ಯದ ನಾನಾ ಕಡೆಗಳಲ್ಲಿ ನಿರೀಕ್ಷೆಯಂತೆ ಬೇಸಿಗೆ ಮಳೆ ಬಂದು ಇಳೆ ತಣ್ಣಗಾಗಿದೆ. ಆದರೆ ಇನ್ನು ಬೇಸಿಗೆ ಮಳೆ ಬರಬೇಕಾದ್ರೆ ವಾತಾವರಣದಲ್ಲಿ ತೇವಾಂಶ ಏರಿಕೆಯಾದರೆ ಮಾತ್ರ ಸಾಧ್ಯತೆ ಸೃಷ್ಟಿಯಾಗಿದೆ. ಇದರ ಹೊರತಾಗಿ ವಾಯುಭಾರ ಕುಸಿತ ಅಥವಾ ಚಂಡಮಾರುತದ ಲಕ್ಷಣಗಳಿಲ್ಲ ಎಂದು ಭಾರತೀಯ ಹವಾಮಾನ ಇಲಾಖೆ ಮಾಹಿತಿಯನ್ನು ನೀಡಿದೆ. ಭಾರತೀಯ ಹವಾಮಾನ ಇಲಾಖೆಯ ಪ್ರಕಾರ ವಾತಾವರಣದಲ್ಲಿ ತೇವಾಂಶ ಶೇಕಡ ಎಪ್ಪತ್ತು ಆರ್ ಎಚ್ಗಿಂತ ಹೆಚ್ಚಾದರಷ್ಟೇ ಬೇಸಿಗೆ ಮಳೆಯ ಲಕ್ಷಣಗಳಿರಬಹುದು. ಈಗಾಗಲೇ ಬೇಸಿಗೆ ಮಳೆ ಬಂದ ಕಾರಣದಿಂದ ವಾತಾವರಣದ ತೇವಾಂಶ ಶೇಕಡ ನಲವತ್ತು ಆರ್ ಎಚ್ಗೆ ಬಂದು ತಲುಪಿದೆ. ಸಾಮಾನ್ಯವಾಗಿ ಶೇಕಡ ನಲವತ್ತರಿಂದ ಎಪ್ಪತ್ತರ ಆಸುಪಾಸಿನಲ್ಲಿ ಇದ್ದರೆ ಮಳೆ ಸಾಧ್ಯತೆ ಇರೋದಿಲ್ಲ. ಆದರೆ ಈ ಗಡಿಯನ್ನ ದಾಟಿಕೊಂಡು ಮುಂದೆ ಹೋದರಷ್ಟೇ ಬೇಸಿಗೆ ಮಳೆ ಬರಬಹುದು. ಬೇಸಿಗೆ ಮಳೆಯ ಅಬ್ಬರ ಇನ್ನು ಕೆಲವು ದಿನಗಳ ಕಾಲ ಮುಂದುವರಿಯುವ ಸಾಧ್ಯತೆ ಬಹಳಷ್ಟಿದೆ. ಕರಾವಳಿ ಸೇರಿದಂತೆ ಮಲೆನಾಡು ರಾಜ್ಯದ ಬಹುಭಾಗದಲ್ಲಿ ಬೇಸಿಗೆ ಮಳೆ ಮುಂದಿನ ನಾಲ್ಕೈದು ದಿನಗಳ ಕಾಲ ಸುರಿಯುವ ಸಾಧ್ಯತೆ ಇದೆ. ಹಿಂದೂ ಮಹಾಸಾಗರದಲ್ಲಿ ವಾಯುಭಾರ ಕುಸಿತ, ಚಂಡಮಾರುತದ ಅಬ್ಬರ ಕಾಣಿಸಿಕೊಳ್ಳದೇ ಇದ್ರೆ ಈ ಬಾರಿ ಮುಂಗಾರು ಕೂಡ ನಿರೀಕ್ಷೆಗಿಂತ ಮೊದಲೇ ಬರಬಹುದು ಎಂದು ಹವಾಮಾನ ತಜ್ಞರ ಅಭಿಪ್ರಾಯ. ಉಷ್ಣತೆಯಲ್ಲಿ ಮತ್ತೆ ಏರಿಕೆಯಾಗಬಹುದು. ಈಗಾಗಲೇ ಮಳೆಯಾದ ಕೆಲವು ಭಾಗದಲ್ಲಿ ಮೂವತ್ತರಿಂದ ಮೂವತ್ತ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಮೂವತ್ತ ಎಂಟರಿಂದ ನಲವತ್ತು ಡಿಗ್ರಿ ತನಕವೂ ಹೋಗಬಹುದು. ಉಷ್ಣತೆ ಏರುತ್ತಾ ಹೋದಂತೆ ತೇವಾಂಶವು ಏರಿಕೆಯಾಗಿ ಬೇಸಿಗೆ ಮಳೆಗೆ ಬೇಕಾದ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಎರಡರಿಂದ ಮೂರು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಜಾಸ್ತಿ ಆಗಬಹುದು ಎನ್ನುತ್ತಾರೆ ವಿಜ್ಞಾನಿಗಳು. ಕರಾವಳಿ ಜಿಲ್ಲೆಯಲ್ಲಿ ಈ ಬಾರಿ ಗ್ರಾಮಾಂತರ ಭಾಗವಾದ ಸುಳ್ಯ, ಸುಬ್ರಹ್ಮಣ್ಯ, ಕಡಬ ಸೇರಿದಂತೆ ಅದರ ಸುತ್ತಮುತ್ತಲಿನ ನಾನಾ ಕಡೆಗಳಲ್ಲಿ ಸಾಧಾರಣದಿಂದ ಉತ್ತಮ ಮಳೆ ಗುಡುಗು ಸಿಡಿಲ ಜೊತೆಯಲ್ಲಿ ಸಂಜೆ ಹೊತ್ತು ಕಾಣಿಸಿಕೊಂಡರೆ ಉಳಿದಂತೆ ನಗರ ಭಾಗದಲ್ಲಿ ಒಂದೆರಡು ಬಾರಿ ಜೋರು ಮಳೆ ಬಂದುದು ಬಿಟ್ಟರೆ ಬಿಸಿಲಿನ ಅಬ್ಬರವೇ ಜಾಸ್ತಿಯಾಗಿ ಕಾಣಿಸಿಕೊಂಡಿದೆ. ಬಹುಮುಖ್ಯವಾಗಿ ನಗರ ಭಾಗದಲ್ಲಿ ಮೋಡ ಕವಿದ ವಾತಾವರಣದ ಜೊತೆಗೆ ಬಿಸಿಲಿನ ಪ್ರಭಾವ ಕೂಡ ಜಾಸ್ತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಗ್ರಾಮಾಂತರ ಭಾಗದಲ್ಲಿ ಬಿಸಿಲಿನ ಜೊತೆಗೆ ಮಳೆ ಕೂಡ ಜೊತೆಗೂಡುವುದರಿಂದ ಹವಾಮಾನ ಕೂಡ ಸಾಕಷ್ಟು ಉತ್ತಮವಾಗಿದೆ. ಕಳೆದ ಎರಡು ದಿನಗಳಲ್ಲಿ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಬಹಳಷ್ಟು ಕಡೆಗಳಲ್ಲಿ ಮುಂಜಾನೆ ಹೊತ್ತು ದಿಢೀರ್ ಮಂಜಿನ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಜಾಸ್ತಿ ಮಳೆಯಾದ ಭಾಗದಲ್ಲಿ ಈಗಾಗಲೇ ಬಿಸಿಲು ಇತ್ತು, ನೀರಿನ ಅಂಶ ಕೊರತೆಯಾಗಿತ್ತು. ಇಂತಹ ಕಡೆಯಲ್ಲಿ ಉತ್ತಮ ಮಳೆಯಾಗಿ ಮರುದಿನ ಮುಂಜಾನೆ ಕೆಲವು ಭಾಗದಲ್ಲಿ ಮಂಜು ಕವಿದ ವಾತಾವರಣ ನಿರ್ಮಾಣವಾಗುತ್ತದೆ. ಸೂರ್ಯನ ಕಿರಣಗಳು ಈ ಭಾಗದಲ್ಲಿ ಬಿದ್ದಾಗ ಮಂಜು ಆವಿಯಾಗುತ್ತದೆ. ಇದು ಚಳಿಗಾಲದ ಮಂಜು ಅಲ್ಲ, ಕೆಲವೊಂದು ಸಲ ಇಂತಹ ಸ್ಥಿತಿ ನಿರ್ಮಾಣವಾಗುತ್ತದೆ. ಇದರಿಂದ ವಾತಾವರಣದಲ್ಲಿ ಕೊಂಚ ಉಷ್ಣತೆ, ತೇವಾಂಶ ಏರಿಕೆಯಾಗಬಹುದು ಎಂದು ಐಎಂಡಿ ವಿಜ್ಞಾನಿಗಳು ಹೇಳುತ್ತಾರೆ.